ಹಾಯ್ ನಮಸ್ಕಾರ, ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ Panchaganga express ರೈಲಿಗೆ ಹೆಚ್ಚುವರಿ ಬೋಗಿಗಳ ಜೋಡಣೆ, ಎರಡು ವಂದೇ ಭಾರತ್ ರೈಲುಗಳಿಗೆ ಪ್ರಾಯೋಗಿಕ ನಿಲುಗಡೆಗೆ ಅವಕಾಶ, ಔರಂಗಾಬಾದ್ ರೈಲು ನಿಲ್ದಾಣದ ಹೆಸರು ಬದಲಾವಣೆ, ಕೆಲವು ರೈಲುಗಳ ತಾತ್ಕಾಲಿಕ ರದ್ದತಿಯ ಅವಧಿ ವಿಸ್ತರಣೆ, ಬೆಂಗಳೂರಿಗೆ ಹೆಚ್ಚುವರಿ ರೈಲುಗಳ ಸಂಚಾರಕ್ಕೆ ಆಗ್ರಹದೊಂದಿಗೆ Railway ಇಲಾಖೆಯಿಂದ ಹೊರಡಿಸಲಾದ ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮುಂಬೈ ನಗರದಿಂದ ವಾಸ್ಕೋಡಗಾಮ ರೈಲು ನಿಲ್ದಾಣಕ್ಕೆ Duronto express ರೈಲನ್ನು ಆರಂಭಿಸುವಂತೆ ಒತ್ತಾಯ ಹೆಚ್ಚಾಗುತ್ತಿದ್ದು, ಈ ರೈಲಿಗೆ ಪುಣೆ, ಸಾತಾರ, ಸಾಂಗ್ಲಿ, ಮೀರಜ್, ಬೆಳಗಾವಿ, ಲೋಂಡಾ, ಕ್ಯಾಸಲ್ ರಾಕ್, ಮಡಗಾಂವ್ ರೈಲು ನಿಲ್ದಾಣಗಳಲ್ಲಿ ನಿಲುಗಡೆಗೆ ಅವಕಾಶ ಮಾಡಿಕೊಡಲು ರೈಲು ಪ್ರಯಾಣಿಕರು ಒತ್ತಾಯಿಸುತ್ತಿದ್ದು, ಈ ರೈಲು ಆರಂಭದ ಬಗ್ಗೆ ಮೂರು ರಾಜ್ಯದ ಜನಪ್ರತಿನಿಧಿಗಳು ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಈ ರೈಲನ್ನು ಆದಷ್ಟು ಬೇಗ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂಬುದು ಈ ಭಾಗದ ಪ್ರಯಾಣಿಕರ ಸಲಹೆಯಾಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ Railway ನಿಲ್ದಾಣದ ಪ್ರಬಂಧಕರ ಮೂಲಕ ಹುಬ್ಬಳ್ಳಿಯ ರೈಲು ಸೌಧದ ನೈಋತ್ಯ Railway ವಲಯದ ಪ್ರಧಾನ ವ್ಯವಸ್ಥಾಪಕರಿಗೆ ಜನಪರ ಹೋರಾಟ ಸಮಿತಿಯಿಂದ ಮನವಿ ಸಲ್ಲಿಸಲಾಗಿದ್ದು, ಪ್ರತಿಭಟನೆಯಲ್ಲಿ ಹುಬ್ಬಳ್ಳಿ ಬೆಂಗಳೂರು ವಾಯ ಹಾವೇರಿ ಮೂಲಕ ನಿತ್ಯ ಸಂಚರಿಸುವ ಅನೇಕ ರೈಲುಗಳಲ್ಲಿ ಆರು ರೈಲುಗಳನ್ನು ಹುಬ್ಬಳ್ಳಿ ವಾಯ ಕೊಪ್ಪಳ, ಹೊಸಪೇಟೆ ಮೂಲಕ ಬೆಂಗಳೂರಿಗೆ ಸಂಚರಿಸಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಹೊಸಪೇಟೆ ರೈಲನ್ನು ಹೊಸಪೇಟೆಯಿಂದ ಮುನಿರಾಬಾದ್, ಗಿನಿಗೇರ, ಕೊಪ್ಪಳ, ಬಾನಾಪುರ, ತಳಕಲ್ ಮೂಲಕ ಕುಕನೂರು, ಯಲಬುರ್ಗಾ, ಕುಷ್ಟಗಿವರೆಗೆ ವಿಸ್ತರಿಸಬೇಕು ಮತ್ತು ಗದಗ್ ವಾಡಿ ರೈಲು ಮಾರ್ಗ ಕುಷ್ಟಗಿವರೆಗೆ ಮಾತ್ರ ಪೂರ್ಣಗೊಂಡಿದ್ದು, ವಾಡಿವರೆಗೆ ಬೇಗ ಕಾಮಗಾರಿ ಪೂರ್ಣಗೊಳಿಸಬೇಕು ಮತ್ತು ಅನ್ಯ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಕರ್ನಾಟಕ ರೈಲು ನಿಲ್ದಾಣಗಳ ಉನ್ನತೀಕರಣ ಮಾಡಬೇಕಿದೆ. ಸಾರ್ವಜನಿಕರು ಪ್ರಯಾಣ ಮಾಡುವ ರೈಲುಗಳಲ್ಲೂ ಹಲವಾರು ಸಮಸ್ಯೆಗಳಿದ್ದು, ಪ್ರಯಾಣದ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಪೀಡಿಸುವ ತೃತೀಯ ಲಿಂಗಿಗಳ ಹಾವಳಿ ನಿಲ್ಲಿಸಬೇಕು. ಅದೇ ರೀತಿ ಗದಗ್ ವಾಡಿ, ಗದಗ್ ಯಲಹೋಗಿ, ಹುಬ್ಬಳ್ಳಿ ಅಂಕೋಲಾ, ಮುನಿರಾಬಾದ್ ಮೆಹಬೂಬ್ ನಗರ್, ಕುಡಚಿ ಬಾಗಲಕೋಟೆ, ಸೊಲ್ಲಾಪುರ ಗದಗ್ ಸೇರಿ ಹಲವು Railway ಯೋಜನೆಗಳು ಇನ್ನೂ ಆಮೆಗತಿಯಲ್ಲಿದ್ದು, ಆದಷ್ಟು ಬೇಗ ಈ ಯೋಜನೆಗಳನ್ನು ಪೂರ್ಣಗೊಳಿಸುವಂತೆ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಹುಬ್ಬಳ್ಳಿಯಿಂದ ಪುಣೆ ಮಧ್ಯೆ ಸಂಚರಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿಗೆ ಪ್ರಾಯೋಗಿಕವಾಗಿ ಕಿರ್ಲೋಸ್ಕರ್ ವಾಡಿ ರೈಲು ನಿಲ್ದಾಣದಲ್ಲಿ ನಿಲುಗಡೆಗೆ ಅವಕಾಶ ಮಾಡಲಾಗಿದ್ದು, ಇನ್ನು ಮುಂದೆ ಅಕ್ಟೋಬರ್ ಮೂವತ್ತರಿಂದ ಪ್ರಾಯೋಗಿಕವಾಗಿ ಹುಬ್ಬಳ್ಳಿ ಪುಣೆ ವಂದೇ ಭಾರತ್ ರೈಲಿಗೆ ಕಿರ್ಲೋಸ್ಕರ್ ವಾಡಿ ರೈಲು ನಿಲ್ದಾಣದಲ್ಲಿ ನಿಲುಗಡೆ ನೀಡಲಾಗುವುದು. ಅದೇ ರೀತಿ ಸಿಎಸ್ಎಂಟಿ ಮುಂಬೈ ಸೊಲ್ಲಾಪುರ ಮಧ್ಯೆ ಸಂಚರಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿಗೆ ಇದೇ ಅಕ್ಟೋಬರ್ ಮೂವತ್ತರಿಂದ ದೌಂಡ್ ರೈಲು ನಿಲ್ದಾಣದಲ್ಲಿ ನಿಲುಗಡೆಗೆ ಅವಕಾಶ ಕಲ್ಪಿಸಲಾಗಿದ್ದು, ಪ್ರಯಾಣಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು Railway ಅಧಿಕಾರಿಗಳು ತಿಳಿಸಿದ್ದಾರೆ.
ಯಶವಂತಪುರ ಮಂಗಳೂರು ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಈ ಮೊದಲು ನವೆಂಬರ್ ಒಂದರವರೆಗೆ ರದ್ದುಗೊಂಡಿತ್ತು. ಈಗ ನವೆಂಬರ್ ಎಂಟರಿಂದ ಡಿಸೆಂಬರ್ ಹದಿಮೂರರವರೆಗೆ ತಾತ್ಕಾಲಿಕ ರದ್ದತಿಯನ್ನು ಮುಂದುವರಿಸಲಾಗಿದೆ. Yeshwanthpur Mangaluru Gomateshwara three weekly express ರೈಲು ಸದ್ಯ ಅಕ್ಟೋಬರ್ ಮೂವತ್ತರವರೆಗೆ ರದ್ದುಗೊಂಡಿತ್ತು. ಈ ರೈಲನ್ನು ನವೆಂಬರ್ ಎರಡರಿಂದ ಡಿಸೆಂಬರ್ ಹದಿನೈದರವರೆಗೆ ತಾತ್ಕಾಲಿಕ ರದ್ದತಿಯನ್ನು ಮುಂದುವರಿಸಲಾಗಿದೆ. Yeshwanthpur Karwar three weekly express ರೈಲು ಅಕ್ಟೋಬರ್ ಮೂವತ್ತೊಂದರವರೆಗೆ ತಾತ್ಕಾಲಿಕವಾಗಿ ರದ್ದುಗೊಂಡಿತ್ತು. ಈಗ ಈ ರೈಲನ್ನು ನವೆಂಬರ್ ಮೂರರಿಂದ ಡಿಸೆಂಬರ್ ಹದಿನಾರರವರೆಗೆ ತಾತ್ಕಾಲಿಕ ರದ್ದತಿಯನ್ನು ಮುಂದುವರಿಸಲಾಗಿದೆ. ಸೌತ್ ಸೆಂಟ್ರಲ್ ರೈಲ್ವೆಯ ನಾಂದೇಡ್ ಡಿವಿಷನ್ನಲ್ಲಿ ಬರುವಂತಹ ಔರಂಗಾಬಾದ್ Railway ನಿಲ್ದಾಣದ ಹೆಸರನ್ನು ಮರುನಾಮಕರಣ ಮಾಡಿದ್ದು, ಇನ್ನು ಮುಂದೆ ಈ ನಿಲ್ದಾಣ ಛತ್ರಪತಿ ಸಂಭಾಜಿನಗರ Railway ನಿಲ್ದಾಣವಾಗಿ ಕಾರ್ಯಾರಂಭಿಸಲಿದ್ದು, Railway ಇಲಾಖೆಯೂ ಸಹ ಇದನ್ನು ಸ್ಪಷ್ಟಪಡಿಸಿದೆ. ನೈಋತ್ಯ ರೈಲ್ವೆಯು ರೈಲು ಹಳಿ ದ್ವಿಪಥೀಕರಣಕ್ಕಾಗಿ ಕೆಲ ರೈಲುಗಳನ್ನು ಮಾರ್ಗ ಮಧ್ಯದಲ್ಲಿ ಕೆಲ ನಿಮಿಷಗಳ ಕಾಲ ವಿಳಂಬವಾಗಿ ಸಂಚರಿಸಲಿವೆ ಎಂದು ಮಾಹಿತಿ ನೀಡಿದ್ದು, ಕೆಎಸ್ಆರ್ ಬೆಂಗಳೂರಿನಿಂದ ಕಾರವಾರ ಮಧ್ಯೆ ಸಂಚರಿಸುವ ಪಂಚಗಂಗಾ ಡೈಲಿ ಎಕ್ಸ್ಪ್ರೆಸ್ ರೈಲು ನವೆಂಬರ್ ಎರಡರಂದು ಇಪ್ಪತ್ತು ನಿಮಿಷ, ನವೆಂಬರ್ ಮೂರರಂದು ನೂರ ಐವತ್ತು ನಿಮಿಷ, ನವೆಂಬರ್ ನಾಲ್ಕರಂದು ಮೂವತ್ತು ನಿಮಿಷ ಮಾರ್ಗ ಮಧ್ಯದಲ್ಲಿ ವಿಳಂಬವಾಗಿ ಸಂಚರಿಸಲಿವೆ. ಅದೇ ರೀತಿ ನವೆಂಬರ್ ಮೂರರಂದು ಎರ್ನಾಕುಲಂನಿಂದ ಪುಣೆ ಮಧ್ಯೆ ಸಂಚರಿಸುವ ಪೂರ್ಣಾ ವೀಕ್ಲಿ ಎಕ್ಸ್ಪ್ರೆಸ್ ರೈಲು ಮಾರ್ಗ ಮಧ್ಯದಲ್ಲಿ ನೂರ ಐವತ್ತು ನಿಮಿಷಗಳ ಕಾಲ ವಿಳಂಬವಾಗಿ ಸಂಚರಿಸಲಿದೆ. ಹಾಗೂ ಮುರುಡೇಶ್ವರದಿಂದ ಎಸ್ಎಂವಿಟಿ ಬೆಂಗಳೂರು ಮಧ್ಯೆ ಸಂಚರಿಸುವ ಎಕ್ಸ್ಪ್ರೆಸ್ ರೈಲು ನವೆಂಬರ್ ಒಂಬತ್ತರಂದು ಮಾರ್ಗ ಮಧ್ಯೆ ನೂರ ಇಪ್ಪತ್ತು ನಿಮಿಷಗಳ ಕಾಲ ವಿಳಂಬವಾಗಿ ಸಂಚರಿಸಲಿದೆ. ಕೆಎಸ್ಆರ್ ಬೆಂಗಳೂರಿನಿಂದ ಕಾರವಾರ ಮಧ್ಯೆ ಸಂಚರಿಸುವ Panchaganga express ರೈಲಿಗೆ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ತಾತ್ಕಾಲಿಕವಾಗಿ ಎರಡು three tier A C economy coaches, ಒಂದು ಸ್ಲೀಪರ್ ಕೋಚ್, ಎರಡು ಜನರಲ್ ಕೋಚ್ಗಳನ್ನು ಅಳವಡಿಸಲು Railway ಇಲಾಖೆ ಮುಂದಾಗಿದ್ದು, ಪ್ರಯಾಣಿಕರ ದಟ್ಟಣೆ ಮತ್ತು ಒತ್ತಾಯದ ಮೇರೆಗೆ ಈ ಬೋಗಿಗಳನ್ನು ಮುಂದುವರೆಸುವ ಬಗ್ಗೆ ಚರ್ಚಿಸಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಬೆಳಗಾವಿ ಭಾಗದಲ್ಲಿ ನೈಟ್ ಕಿಂಗ್, ರಾಕೆಟ್ ಕಿಂಗ್ ಎಂದು ಹೆಸರು ಪಡೆದಿರುವ Belagavi Bengaluru Belagavi super fast express ರೈಲಿನಲ್ಲಿ ಬೆಳಗಾವಿಯಿಂದ ಹೆಚ್ಚಿನ ಕೋಟಾ ಬರ್ತ್ಗಳನ್ನು ನಿಗದಿಪಡಿಸುವುದು ಮತ್ತು ಹುಬ್ಬಳ್ಳಿಯಿಂದ ಬೆಂಗಳೂರಿಗೂ ಸಹ ಒಂದು ಸೂಪರ್ ಫಾಸ್ಟ್ ರೈಲು ಈಗಾಗಲೇ ಸಂಚರಿಸುತ್ತಿರುವುದರಿಂದ ಹುಬ್ಬಳ್ಳಿಯಿಂದ ಇರುವ ಪ್ರತ್ಯೇಕ ಕೋಟಾವನ್ನು ತೆಗೆದುಹಾಕಿ ಸಂಪೂರ್ಣ ಕೋಟಾವನ್ನು ಬೆಳಗಾವಿಗೆ ಮೀಸಲಿಡಬೇಕೆಂದು ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮೊದಲು ಬಂದವರಿಗೆ ಆದ್ಯತೆ ಆಧಾರದ ಮೇಲೆ ಬುಕಿಂಗ್ ಮಾಡುವ ವ್ಯವಸ್ಥೆ ಕಲ್ಪಿಸಬೇಕೆಂದು ಹುಬ್ಬಳ್ಳಿ ನೈಋತ್ಯ Railway ಜನರಲ್ ಮ್ಯಾನೇಜರ್ ಅವರಿಗೆ ಸೂಚನೆ ನೀಡಿದ್ದರು. ಈ ವಿಷಯವನ್ನು ಪರಿಗಣಿಸಿ ಕಾರ್ಯರೂಪಕ್ಕೆ ತರುವ ಕುರಿತು ಮರಳಿ ಪತ್ರ ಬರೆದಿದ್ದು, ಈ ವಿಷಯದ ಬಗ್ಗೆ ಜಗದೀಶ್ ಶೆಟ್ಟರ್ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ.
Railway ಮಂಡಳಿಯು ಪ್ರಯಾಣಿಕರ ಅನುಕೂಲತೆಗಾಗಿ ಯಶವಂತಪುರ ಮುಜಾಫರ್ಪುರ್ ಬೆಂಗಳೂರು ಕಂಟೋನ್ಮೆಂಟ್ ವಿಶೇಷ ಎಕ್ಸ್ಪ್ರೆಸ್ ರೈಲುಗಳ ಸಂಚಾರ ಅವಧಿಯನ್ನು ವಿಸ್ತರಿಸಲು ನಿರ್ಧರಿಸಿದ್ದು, ಈ ಮೂಲಕ ಪ್ರತಿ ದಿಕ್ಕಿನಲ್ಲಿ ಒಟ್ಟು ಆರು ಹೆಚ್ಚುವರಿ ಟ್ರಿಪ್ಗಳನ್ನು ಓಡಿಸಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಯಶವಂತಪುರ ಮುಜಾಫರ್ಪುರ್ ಸಾಪ್ತಾಹಿಕ ವಿಶೇಷ ಎಕ್ಸ್ಪ್ರೆಸ್ ರೈಲನ್ನು ಈ ಹಿಂದೆ ಅಕ್ಟೋಬರ್ ಇಪ್ಪತ್ತೆರಡರವರೆಗೆ ಸಂಚರಿಸಲು ನಿಗದಿಯಾಗಿತ್ತು. ಇದೀಗ ಇದರ ಅವಧಿಯನ್ನು ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಮೂರರವರೆಗೆ ವಿಸ್ತರಿಸಲಾಗಿದೆ. ಅದೇ ರೀತಿ ಮುಜಾಫರ್ಪುರ್ ಬೆಂಗಳೂರು ಕಂಟೋನ್ಮೆಂಟ್ ಸಾಪ್ತಾಹಿಕ ವಿಶೇಷ ಎಕ್ಸ್ಪ್ರೆಸ್ ರೈಲು ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೆ ಮಾತ್ರ ಓಡಲು ನಿಗದಿಯಾಗಿತ್ತು. ಈ ರೈಲು ಈಗ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಐದರವರೆಗೆ ಸಂಚಾರ ಮುಂದುವರೆಸಲಿದೆ. ಈ ವಿಶೇಷ ರೈಲು ತಮ್ಮ ಅಸ್ತಿತ್ವದಲ್ಲಿರುವ ನಿಲುಗಡೆಗಳು, ಬೋಗಿಗಳ ಸಂಯೋಜನೆ ಮತ್ತು ಸಮಯದೊಂದಿಗೆ ಸಂಚರಿಸುತ್ತವೆ. ಆದರೆ ಮುಜಾಫರ್ಪುರ್ ಬೆಂಗಳೂರು ಕಂಟೋನ್ಮೆಂಟ್ ಎಕ್ಸ್ಪ್ರೆಸ್ ರೈಲು ಬೆಂಗಳೂರು ಕಂಟೋನ್ಮೆಂಟ್ ನಿಲ್ದಾಣಕ್ಕೆ ಆಗಮಿಸುವ ಸಮಯದಲ್ಲಿ ಸಣ್ಣ ಬದಲಾವಣೆ ಮಾಡಲಾಗಿದ್ದು, ಪರಿಷ್ಕೃತ ವೇಳಾಪಟ್ಟಿಯ ಪ್ರಕಾರ ಬೆಂಗಳೂರು ಕಂಟೋನ್ಮೆಂಟ್ ರೈಲು ನಿಲ್ದಾಣಕ್ಕೆ ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷದ ಬದಲಾಗಿ ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಆಗಮಿಸಲಿದೆ. ತಿರುವನಂತಪುರಂ ನಾರ್ತ್ ಮತ್ತು ಎಸ್ಎಂವಿಟಿ ಬೆಂಗಳೂರು ನಡುವೆ ಸಂಚರಿಸುವ ಹಮ್ಸಫರ್ ದ್ವಿಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲುಗಳಿಗೆ ಕಾಯಂಕುಳಂ ಜಂಕ್ಷನ್ ನಿಲ್ದಾಣದಲ್ಲಿ ಪ್ರಾಯೋಗಿಕವಾಗಿ ನಿಲುಗಡೆ ನೀಡಲು ದಕ್ಷಿಣ ರೈಲ್ವೆಯು ಸೂಚಿಸಿದ್ದು, ಈ ನಿಲುಗಡೆಯ ಸೌಲಭ್ಯವು ನವೆಂಬರ್ ಒಂದರಿಂದ ತಿರುವನಂತಪುರಂ ನಾರ್ತ್ ಎಸ್ಎಂವಿಟಿ ಬೆಂಗಳೂರು ಮಧ್ಯೆ ಸಂಚರಿಸುವ ರೈಲಿಗೆ ಅನ್ವಯವಾಗಲಿದ್ದು, ಹಿಂದಿರುಗುವ ಮಾರ್ಗದಲ್ಲಿ ನವೆಂಬರ್ ಎರಡರಿಂದ ಎಸ್ಎಂವಿಟಿ ಬೆಂಗಳೂರು ತಿರುವನಂತಪುರಂ ನಾರ್ತ್ ಮಧ್ಯೆ ಸಂಚರಿಸುವ HUMSAFAR EXPRESS ರೈಲಿಗೂ ಅನ್ವಯವಾಗಲಿದೆ. ಅದರಂತೆ ತಿರುವನಂತಪುರಂ ನಾರ್ತ್ನಿಂದ ಬೆಂಗಳೂರಿನತ್ತ ಸಾಗುವ HUMSAFAR EXPRESS ರೈಲು ಕಾಯಂಕುಳಂ ರೈಲು ನಿಲ್ದಾಣಕ್ಕೆ ಸಂಜೆ ಏಳು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಆಗಮಿಸಿ ಏಳು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಪ್ರಯಾಣ ಮುಂದುವರೆಸಲಿದೆ. ಅದೇ ರೀತಿ ಬೆಂಗಳೂರಿನಿಂದ ತಿರುವನಂತಪುರಂ ಕಡೆಗೆ ಸಂಚರಿಸುವ HUMSAFAR EXPRESS ರೈಲು ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಕಾಯಂಕುಳಂ ರೈಲು ನಿಲ್ದಾಣಕ್ಕೆ ಆಗಮಿಸಿ ಏಳು ಗಂಟೆ ನಲವತ್ತು ನಿಮಿಷಕ್ಕೆ ನಿರ್ಗಮಿಸಲಿದೆ ಎಂದು ದಕ್ಷಿಣ ರೈಲ್ವೆಯು ಮಾಹಿತಿ ನೀಡಿದೆ. ಇದಿಷ್ಟು Railway ಇಲಾಖೆಯಿಂದ ಪ್ರಕಟಿಸಲಾದ ಮಾಹಿತಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.